ಟಟ್ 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 ಟಟ್.
ಆಯ್ತಾ?
ಹ್ಞೂ
ಬಂದಿತ್ತು.
ಇದು ಗ್ಯಾಪ್ ಐತಲ್ಲ ಇಲ್ಲಿ ಇದ್ರೊಳಗೆ.
ನೋಡಪ್ಪ.
ಇದು ಹಿಂಗೆ ಓಪನ್ ಮಾಡೋಣ, ಆಮೇಲೆ ಬೇಕಾದ್ರೆ ನೋಡ್ರೆ ಆಯ್ತು.
ಆಮೇಲೆ ನೋಡ್ತಾ ಇತ್ತು.
ಒಂದು ಹುಳಿ ಅಂತ ಕೊಡು ಮತ್ತೆ ಕಾಯಿ ಸುಲಿದೆ ಅದನ್ನು ಮಚ್ಚು ಮಚ್ಚು ಮಚ್ಚು
ನಾನು ನೀನು ಅಡ್ಡ ಬಂದರೆ
ಮಾಡೋಣ. ನೀವೇ ನಿಧಾನ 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 ಕೊಡಿ, ನಿಧಾನ ಕೊಡಿ.
ಹಾಂ ಅಲ್ಲೇ ಬಂತು ಬಂತು. ಹಾಂ ಬಂತು ಬಾ ಹಾಂ ನಾಗರವ ಹೊರಗಡೆ ಬಂತು.
ಹ್ಞೂ ಮೆಲ್ಲಕ್ಕೆ. ಹಾಂ ಬಾ ಬಾ ನಾಗಣ್ಣ, ಬಾ ಬಾ ನಾಗಣ್ಣ. ಯಾಕೆ ಬಂದೆ ಅಣ್ಣ ನಮ್ಮ ಮಲ್ಲಣ್ಣ ಮನೆಗೆ? ಹಾ ಇಲ್ಲ ಇಲ್ಲ
ಇಲ್ಲ ಆಯ್ತಾ ಇಲ್ಲ ಆಯ್ತಾ?
ಬಿಟ್ಟಿಯಪ್ಪ ನೀನ.
ಇಲ್ಲ, ಮೆಲ್ಲಕನ್ನ ಅಲ್ಲೇ ಅಲ್ಲೇ
ನೀನು ನೀನು ಅಲ್ಲೇ ಅಣ್ಣ, ಇನ್ನೊಂದ್ಸಲ ಆ ಕಡೆ ಸೌಂಡ್ ಮಾಡ್ರಿ.
ಅಣ್ಣ. ಅಲ್ಲಿ ನೋಡಿ ಅಣ್ಣ, ಅಲ್ಲಿ ನೋಡಿ ಅಣ್ಣ.
ಸೇಮಣ್ಣ ಇಲ್ಲ, ಮತ್ತೆ ಒಳಗೋಯ್ತು, ಮತ್ತೆ ಒಳಗೋಯ್ತು.
ತಡಿ ತಡಿ ಹಿಂದೆ ತಡಿ, ಹಿಂದೆ ಬಿಡು ಬಿಡು, ಬೇಡ ಬೇಡ. ಹಾಂ ಹೊಡಿಬೇಡ, ಬಂತು ಬಂತು ಬಂತು. ನೋಡು ನೋಡು.
ಇಲ್ಲ ಇಲ್ಲ ಇಲ್ಲ,
ಏ ಬಾ ಹಿಂದಕ್ಕೆ, ಬಾ ಹಿಂದಕ್ಕೆ.
ಬಂತು ಬಂತು ಬಂತು, ಕೆಳಗೆ ಬಂತು. ಏ ತಲೆ ಬಂತು ಹೊರಗಡೆ.
ಈ ಕಡೆ ಈ ಕಡೆ ಬಂತು ನೋಡು.
ಮತ್ತೆ ಅದೇ ಬಕ್ಕೆ ಹೋಯ್ತು ನೋಡೋದು. ಅಲ್ಲ ಮತ್ತೆ ಅಲ್ಲಿಗೆ ಹೋಯ್ತಲ್ಲ ಅದು. ಅಣ್ಣ ಅಣ್ಣ ತಗ ಇದು ಡಬ್ಬ.
ಜಾಗ ಸೊಂದ ಹೆಂಗಾಯ್ತು ಅದಕ್ಕೆ?
ಅಣ್ಣ ಬಾಕ್ಸ್ ಇದು ಕ್ಯಾಪ್ ಇಟ್ಕೊಂಡು ನಿಮಿಷ.
ಇಲ್ಲಿ ಇಲ್ಲಿ ಕೆಳಗೆ ಬಂದು ತಗ.
ಆ ಕಡೆಗೆ ಕೊಡು, ಸಣ್ಣದೇ ಕೊಟ್ಟಿದ್ದಲ್ಲ ಕಡೆಗೆ.
ಅಣ್ಣ ಕಟ್ಟಿ ನೋಡ್ತಾ ಅಲ್ಲೇ ಸಿಕ್ಸಿ ನೀನು ಕಟ್ಗೆ ಆ ಕಡೆ ಸಿಕ್ಸಿಯಾ? ಅಲ್ಲೇ ಕಿ ಹುಷಾರ್
ಏಯ್ ಬಾರ, ಟೈಮ್ ಆಯ್ತು ಬಾರ.
ತಗ ಬಾ.
ಹಾಂ ಹಾಂ
ಬಂತು
ಹಾಂ
ಅಣ್ಣ. ಜನಗಳು ನೀರು ಬಂದರು.
ಇರ್ಲಿ ಇರ್ಲಿ, ಬೇಡ ಬೇಡ ಬಿಡುವಣ.
ಬಾ ಬಾ ಬಾ.
ನಾಗರ ಹಾವು, ನಾಗರ ಹಾವು, ನಮ್ಮ ಮನೆಗೆ ನಾಗರ ಹಾವು.
ಆ ಏ ಲೇ ಪಡ್ಲೇದು, ಎ ಟಿ ಎಮ್ ಪಡ್ಲೇದು ನಾಗರಾವ್. ಇರು ಒಂದು ನಿಮಿಷ ಇರು ಅಣ್ಣ, ಇನ್ನ थोड़ा मजाक करना है इसके पास.
ಬೇಡ ಬಿಡ, ನೋಡೋಣ. ಏ ಮಜಾಕ್ ನಕ್ಕೋರೆ.
क्यों नीचे
ಹಾಂ
ಏ ಅಣ್ಣ, ರಚ್ಕೆ ಇನ್ನು ರಚ್ಕೆ ತರಿಸ್ತೀಯ?
ಹೇಯ್ ಹೇಯ್ ಹೇಯ್, ಆಯ್ತಾಯ್ತು.
ಏನು ನಾಗರಮ ನಾಗರವಣ ಇದು ಅಂದರೆ?
ಏಯ್, ಕ್ಯಾಪ್ ತಗೊಂಡು.